ಸಂಪೂರ್ಣ ವರದಿ ಬಂದ ತಕ್ಷಣ ಕ್ರಮ ತಗೊಳ್ತೀವಿ. ಯಾವ ರೀತಿ ವರದಿ ಬರುತ್ತೋ ಅದ್ರ ಮೇಲೆ ಕ್ರಮ ತಗೊಳ್ತೀವಿ ಅಂತೇಳಿ ನಿನ್ನೆನೂ ಕೂಡ ಕ್ಲಾರಿಫೈ ಮಾಡಿದ್ದೇನೆ. ಇನ್ನೂ ಮುಂದುವರೆದು ಒಂದು ವೇಳೆ ಪಾಸಿಟಿವ್ ಆಗಿ ಬಂದಿದೆ, ಕೂಗಿರೋದು ನಿಜ ಅನ್ನೋದೇ ಆದರೆ ಇಮ್ಮಿಡಿಯೇಟಾಗಿ ಅವ್ರ ಮೇಲೆ ಆ್ಯಕ್ಟ್ ಮಾಡ್ತೀವಿ. ಇದರಲ್ಲಿ ಮುಚ್ಚಿಡೋ ಅಂಥದ್ದು ಏನಿಲ್ಲ.
ಸ್ವಲ್ಪ ಹಿಂದೆ ತೊಳಿ.
ಅವರು ಪದೇ ಪದೇ ಸರ್ಕಾರ ಮುಚ್ಚಿಡ್ತಾ ಇದೆ, ಸರ್ಕಾರ ಮುಚ್ಚಿಡ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮುಚ್ಚಿಡುವಂಥ ಪ್ರಶ್ನೆ ಏನು ಬರೋದಿಲ್ಲ. ಅದನ್ನು ಬಹಿರಂಗಪಡಿಸ್ತೇವೆ ಆ ಸಂದರ್ಭದಲ್ಲಿ, ಅದರಂತೆ ಕ್ರಮ ತಗೋ. ನನಗೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟ ವಿಚಾರ ಆದದ್ರಿಂದ ನಾವು ನಿನ್ನೆ ಕೂಡ ನಾನು ನಮ್ಮ ಹಿರಿಯ ಅಧಿಕಾರಿಗಳ ಸಭೆಯನ್ನು ಮಾಡಿದ್ದೇನೆ. ನಮ್ಮ ಏನು ಮೊನ್ನೆ ಆಗಿದ್ದ ಬಾಂಬ್ ಬ್ಲಾಸ್ಟ್ ಬಗ್ಗೆ, ಇದು ಈ ವಿ ಈ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಅದರ ಅಪ್ಡೇಟ್ ತೊಗೊಂಡಿದ್ದೇನೆ ನಾನು. ಅದರ ಪ್ರಕಾರ ಕ್ರಮ ತಗೊಳ್ತೀವಿ.
ಸರ್, ಈ ಥರ ರಿಪೋರ್ಟ್ಗಳನ್ನು, ಅಂದರೆ ಖಾಸಗಿ ರಿಪೋರ್ಟ್ಗಳನ್ನು ಬಹಿರಂಗ ಮಾಡಿ ಸರ್ಕಾರಕ್ಕೆ ಮುಜುಗರ ತರ್ತಕ್ಕಂಥ ಕೆಲಸನ ಅಥವಾ
ಬಹಿರಂಗ ಅದು ನೋಡಿ, ಅದಾದಮೇಲೆ ಯೋಚನೆ ಮಾಡ್ತೀನಿ ನಾನು. ಯಾರು ಖಾಸಗಿಯಾಗಿ ಅವ್ರದ್ದೇನು ಲ್ಯಾಬ್ರೇಟ್ರಿ ಇದೆಯಾ ಅಥವಾ ಅವ್ರು ಅನಾಲಿಸಿಸ್ ಮಾಡಿದ್ದಾರಾ ಖಾಸಗಿಯವರು, ಯಾರು ಯಾರು ಗೊತ್ತಿಲ್ವಲ್ಲ ನಮಗೆ.
ಲಾಸ್ಟ್ ಟೆನ್ ಇಯರ್ಸಿಂದ ಮಾಡ್ತಿದ್ದಾರೆ ಅನ್ನೋಂಥದ್ದು ಇದೆ.
ಅವ ಅಂಥವ್ರು ಯಾರಾದರೂ ಇದ್ದರೆ ಅದನ್ನು ನೋಡ್ತೀನಿ ನಾನು. ಯಾವ ಯಾವ ಪರ್ಮಿಷನ್ ತೊಗೊಂಡು ಅವ್ರು ಮಾಡ್ತಾ ಇದ್ದಾರೆ, ಅವ್ರಿಗೆ ಅವ್ರಿಗೆ ಎನ್ ಒ ಸಿ ಯಾರು ಕೊಟ್ಟಿದ್ದಾರೆ, ಅಥವಾ ಈ ರೀತಿ ರಿಪೋರ್ಟ್ಗಳನ್ನ ಬಹಿರಂಗ ಮಾಡೋದಕ್ಕೆ ಅವರಿಗೆ ಅಧಿಕಾರ ಇದೆಯಾ, ಅದನ್ನೆಲ್ಲ ಪರಿಶೀಲನೆ ಮಾಡಿಸ್ತೀನಿ. ಮಾಡಿಸಿ ಅವ್ರ ಮೇಲೆ ಕ್ರಮ ತಗೊಳ್ತೀನಿ.
ಸರ್, ಬಾಂಬ್ ಬ್ಲಾಸ್ಟದ್ದು ಎಲ್ಲಿಗೆ ಬಂತು ಸರ್ ವಿಚಾರ? ಮತ್ತೆ ಆ ತನಿಖೆ ಏನು?
ಈಗಾಗಲೇ ನಿನ್ನೆ ಎಲ್ಲ ಪದೇ ಪದೇ ನಾವು ಇದರ ಬಗ್ಗೆ ಹೇಳೋದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ನಿನ್ನೆನೇ ಬ್ರೀಫ್ ಮಾಡಿದ್ದೀನಿ ಆಫ್ಟರ್ the meeting. Meeting ಆದಮೇಲೆ ಸಂಪೂರ್ಣವಾಗಿ ಎಲ್ಲ ವಿಷಯಗಳನ್ನು ನಮಗೆ ಏನು ಸಾರ್ವಜನಿಕ ಇದಕ್ಕೆ ಇದಕ್ಕೆ ಹೇಳ್ಬೋದು ಅಷ್ಟನ್ನೇ ಹೇಳಿದ್ದೀನಿ. ಕೆಲವು ವಿಷಯ ಹೇಳೋಕ್ಕಾಗೋದಿಲ್ಲ, ಯಾಕೆಂದರೆ ಇನ್ವೆಸ್ಟಿಗೇಷನ್ ನಡೀತಾ ಇರುವಾಗ ಅದನ್ನೆಲ್ಲ ನಾವು ಹಂಚ್ಕೊಳ್ಳೋಕ್ಕಾಗೋದಿಲ್ಲ.
ಎನ್ I A ಬಂದಿದೆಯಾ ಸರ್ ಅಲ್ಲಿ?
ಎನ್ I A ಅವತ್ತಿಂದನೇ ಇದ್ದಾರೆ.
ಇಲ್ಲ ಎನ್ I ಅವರೇನೋ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸ್ಕೊಂಡಿದ್ರು?
ಅಲ್ಲಲ್ಲ, ಅವರು ಮಾಡ್ತಾರೆ. ಅವರು ಎನ್ ಎಸ್ ಜಿನವ್ರು ಬಂದಿದ್ದಾರೆ, ಎನ್ I ಎನವ್ರು ಬಂದಿದ್ದಾರೆ, ಅವರು ಕೂಡ ಇದನ್ನು ಬ ತನಿಖೆ ಮಾಡ್ತಿದ್ದಾರೆ. ಯಾರಾದರೂ ಅವ್ರು ಯಾರೇ ಮಾಡಲಿ, ಒಟ್ಟಾರೆ ಮೂಲ ಉದ್ದೇಶ ಏನು ಅದನ್ನು ಕಂಡುಹಿಡಿಬೇಕು. ಯಾರು ಆ ವ್ಯಕ್ತಿ, ಯಾರು ಅವ್ರ ಹಿಂದೆ ಯಾರಿದ್ದಾರೆ, ಸಂಘಟನೆಗಳಿದ್ದಾವ ಅಥವಾ ವೈಯಕ್ತಿಕವಾಗಿ ಅವ್ರು ಮಾಡಿದ್ದಾರಾ, ಇದನ್ನೆಲ್ಲ ಅವರು ಮಾಡ್ತಾರೆ, ನಾವು ಮಾಡ್ತೀವಿ.